ಬೈಬಲ್ ಏನು ಹೇಳ್ತಿದೆ? ನಿಮ್ಮ ಆಹಾರವನ್ನ, ನಿಮ್ಮ ಮೇಜನ್ನ ನೋಡಿ. ನಿಮ್ಮ ಮನೇಲಿ ಟೇಬಲ್ ಇಲ್ಲ, ಡೈನಿಂಗ್ ಟೇಬಲ್ ಇಲ್ಲ, ಬಟ್ ನೀವು ನಂಬ್ರಿ, ಡೈನಿಂಗ್ ಟೇಬಲ್ ಬರ್ತೈತೆ. ಡೈನಿಂಗ್ ಟೇಬಲ್ ಬರ್ಬೇಕಂದ್ರೆ ಮನೆ ದೊಡ್ಡದಾಗಿರ್ಬೇಕು. ಮನೆ ದೊಡ್ಡದಾಗಿದ್ರೆ dining table, sofa set, car parking ಇದ್ರೆ ಕಾರು. ಅದಕ್ಕೆ ದೇವರು ಹೇಳ್ತಾರೆ, ನಿಮ್ಮನ್ನ ಇಕ್ಕಟ್ಟಿಂದ ಬಿಡಿಸ್ತಾರಂತೆ. ದೇವರು ನಿಮ್ಮನ್ನ ಇಕ್ಕಟ್ಟಿಂದ ಮೊದಲು ಬಿಡಿಸ್ತಾರಂತೆ. ಕೀರ್ತನೆಗಾರ ಬರಿತಾನೆ, ದಾವೀದ ಬರಿತಾನೆ ತನ್ನ ಕೀರ್ತನೆಯಲ್ಲಿ, ನನ್ನನ್ನು ಇಕ್ಕಟ್ಟಿಂದ ಬಿಡಿಸಿ ವಿಶಾಲ ಸ್ಥಳಕ್ಕೆ ನನ್ನನ್ನು ಸೇರಿಸುವ ದೇವನಾಗಿದ್ದಾನೆ. ಈ ಸಭೆಗೆ ಬರುವಾಗ ನಿನ್ನ ಇಕ್ಕಟ್ಟಾದ ಸ್ಥಿತಿ ಇರ್ಬೋದು, ನಿನ್ನ ಫೈನಾನ್ಷಿಯಲ್ ಇಕ್ಕಟ್ಟಿರ್ಬೋದು, ನಿನ್ನ ಆರೋಗ್ಯದಲ್ಲಿ ಇಕ್ಕಟ್ಟಿರ್ಬೋದು, ನಿನ್ನ ಮನೆ ಇಕ್ಕಟ್ಟಾಗಿರ್ಬೋದು, ನಿನ್ನ ವಾಹನದಲ್ಲಿ ಇಕ್ಕಟ್ಟಾಗಿರ್ಬೋದು. But when you receive word, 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 ದೇವರ ವಾಕ್ಯವು ಏನಾಯ್ತಂದ್ರೆ ಮನುಷ್ಯನಾಯ್ತಂತ ಬೈಬಲ್ ಹೇಳ್ತಿದೆ. ಈಗ ವಾಕ್ಯದಲ್ಲಿರುವ ಎಲ್ಲ ಬ್ಲೆಸ್ಸಿಂಗ್ಸು ನಿಮ್ಮ ಮುಂದುಗಡೆ ಲಿಟ್ರಲ್ ಆಗಿದೆ, ಮನೆ ಆಗಿದೆ, ಕಾರ್ ಆಗಿದೆ, ಮನೆ ಆಗಿ, ಬಂಗಲೆಗಳಾಗಿ ನಿಮ್ಮ ಮುಂದೆ ಬರುವಂತ ದಿನಗಳು ದೂರ ಇಲ್ಲ. When you believe God's word, when you eating God's word, no Satan's word. ಇಲ್ಲ, ಆಗಲ್ಲ, ಕಾಯಿಲೆ ಬಂದ್ಬಿಟ್ಟಿದೆ, ಡಾಕ್ಟರ್ ಹೇಳ್ಬಿಟ್ಟಿದ್ದಾರೆ, ಸತ್ತೋಗ್ತಾರೆ, ಮೂರು ತಿಂಗಳು ಸತ್ತೋಗ್ತಾರೆ, ಆರು ತಿಂಗಳು. ನಾನು ಹೇಳ್ತೇನೆ, ಡಾಕ್ಟರ್ಗಳ ಸ್ಟೇಟ್ಮೆಂಟ್ ಅವ್ರ ಪಾಪ ಅವ್ರು ಹೇಳ್ಬೋದು, ಬಟ್ ನಾನು ದೇವರ ಸ್ಟೇಟ್ಮೆಂಟ್, ಅದು ಆ ಸ್ಟೇಟ್ಮೆಂಟ್ ದೇವರು ಬದಲಾಯಿಸುವ ದೇವನಾಗಿದ್ದೇನೆ. When you believe word, when you believe word, ಪ್ರಪಂಚದ ಸ್ಟೇಟ್ಮೆಂಟ್ ಇರ್ಬೋದು, ಇಷ್ಟು ಕೋಟಿ ಜನಗಳು ಬಡತನದಲ್ಲಿ ಸೇರ್ತಂತ. ನಾನು ಹೇಳ್ತೀನಿ, ಇವತ್ತು ಮುಂಜಾನೆ ಕ್ರಿಸ್ತನನ್ನು ನಂಬಿದ ಮಕ್ಕಳು ಬಡತನವಿಲ್ಲ. ನಾನು ಹೇಳ್ತೇನೆ, ಬರಗಾಲದಲ್ಲಿಯೇ ದೇವರು ಈಸಾಕನಿಗೆ ನೂರರಷ್ಟು ಫಲವನ್ನು ಕೊಟ್ಟರಂತೆ. ಅದೇ ದೇವರು ಇವತ್ತು ನೀವು ನಂಬುವಾಗ ನಿಮ್ಮ ಲೈಫ್ ಅದು ನಡೆದೇ ನಡೀತಿದೆ. In the name of Jesus. ಪ್ರಪಂಚದಲ್ಲಿ ನಮಗೆ ವಿರುದ್ಧವಾಗಿ ಬರುವ ಮಾತುಗಳಿಗೆ ವಿರುದ್ಧವಾಗಿ ನಾವು ಮಾತಾಡೋರಾಗಿದ್ದೇವೆ.